ನಮಸ್ಕಾರ, ಕೃಷ್ಣ ಅಂತ ಆರ್ಟಿಸ್ಟು. ಈಗಷ್ಟೇ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ IFMA ತಂಡದಿಂದ ನಾವು ಇಲ್ಲಿಗೆ ತಿರುಪತಿಗೆ ಬಂದಿದ್ದೀವಿ. ಈಗಷ್ಟೇ ನಮ್ಮ ಶ್ವೇತಾ, ಈ ಕಿರುಚಿತ್ರಕ್ಕೆ ನಾಯಕಿ, ಇವರಿಗೆ ಪ್ರಶಸ್ತಿ ಸಿಕ್ಕಿದೆ. ನಮಗೆಲ್ಲ ತುಂಬ ಸಂತೋಷವಾಗಿದೆ. ಈ ಚಿತ್ರದ ಕೇಂದ್ರ ಬಿಂದುನೇ ಇವರು, ಅಂದರೆ ಶ್ವೇತಾ ಅವರು. ಅಂದರೆ ಆಗಮಿ ಅಂದರೆ ಯಾರು ಅಂತ ಹೇಳ್ತೀವಲ್ಲ, ಇವರೇ ಆಗಮಿ. ಇವರು ಈ ಚಿತ್ರದಲ್ಲಿ ಅದ್ಭುತವಾಗಿರ್ತಕ್ಕಂಥ ನಟನೆ ಮಾಡಿದ್ದಾರೆ. ಇದು ಸೈಕೋ ಅಂದರೆ ಸಿಕ್ರೋಫೆಮಿಯಾ ಅಂತ ಕಾಯಿಲೆಯಿಂದ ಬರ್ತಕ್ಕಂಥ ಒಬ್ಬ ಹುಡುಗಿ ಹೇಗೆ ತನ್ನ ಕುಟುಂಬವನ್ನೇ ನಾಶ ಮಾಡ್ತಾಳೆ ಅಂತಕ್ಕಂಥದ್ದು ಕಥಾವಸ್ತು. ಅಂದರೆ ಜೀವಂತವಾಗಿರ್ತಕ್ಕಂಥ ಅಪ್ಪ, ಅಮ್ಮ, ಪ್ರಿಯತಮ ಎಲ್ಲರೂ ಕೂಡ ಆ ಬಂದಿರ್ತಕ್ಕಂಥ ಕಾಯಿಲೆಯಿಂದ ಅವರು ಕೊಲ್ತಾರೆ. ನಾವು ಪೋಷಕರಾಗಿ ಅರ್ಥ ಮಾಡ್ಕೊಳ್ಳಿಲ್ಲ. ಸರಿಯಾದ ವ್ಯವಸ್ಥೆಯನ್ನು, ಟ್ರೀಟ್ಮೆಂಟ್ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಕ್ಕೆ ಏನೆಲ್ಲ ಆಘಾತ ಆಗುತ್ತೆ ಅಂತಕ್ಕಂಥದ್ದು ಕಥಾ ಸಾರಾಂಶ. ಇದನ್ನು ಅದ್ಭುತವಾಗಿ ಮಾಡ್ತಕ್ಕಂಥ ನಮ್ಮ ಶ್ವೇತಾ ಅವರು ತುಂಬ ಚೆನ್ನಾಗಿ ಮಾಡ್ತಾರೆ. ಈ ದಿವಸ ಇವರು ಪ್ರಶಸ್ತಿಯನ್ನು ತಗೊಂಡಿರೋದು ನಮಗೆಲ್ಲ ತುಂಬ ಸಂತೋಷವಾಗಿದೆ. ನಮಗೆಲ್ಲ ಬಹಳ ಆನಂದವಾಗಿದೆ. Thank you.
Thank you sir, thank you sir.